ಈ ಪಂಪ್ ಸ್ಟೋರೇಜು ನಮ್ಮ ಕಾಲಕ್ಕಿಂತ ಹೆಚ್ಚಾಗಿ ಹಿಂದಿನ ಸರ್ಕಾರದಲ್ಲಿ ಪ್ರಸ್ತಾವನೆ ಆಗಿರುವಂಥದ್ದು. ಇದು ಇವತ್ತು ಇಡೀ ರಾಜ್ಯದ ಗಮನ ಸೆಳೆದಿರುವಂಥ ಪಂಪ್ ಸ್ಟೋರೇಜಲ್ಲಿ ಇವತ್ತು ಭಾಳ ಜನರಿಗೆ ಇದರ ಬಗ್ಗೆ ಮಾಹಿತಿಗಳು ತಪ್ಪು ಹೇಳ್ತಾ ಇದ್ದಾರೆ. ನೋಡಿ, ಹೋರಾಟ ಮಾಡಲಿಕ್ಕೆ ಶಿವಮೊಗ್ಗ ಜಿಲ್ಲೆ ಇದು ಹೋರಾಟದ ನೆಲೆ. ಇದಕ್ಕೆ ರೈತರು ಮಾಡ್ಬೋದು, ಸ್ವಾಮೀಜಿಯವರು ಮಾಡ್ಬೋದು, ಸಾರ್ವಜನಿಕರು ಮಾಡ್ಬೋದು, ಎಲ್ಲರೂ ಮಾಡಲಿಕ್ಕೆ ಹಕ್ಕಿದೆ. ನಾನು ಯಾವುದೇ ಅಭ್ಯಂತರ ಇಲ್ಲ ನಮಗೆ. ಆದರೆ ಈ ಯೋಜನೆಯಿಂದ ಏನಾಗುತ್ತೆ ಅನ್ನೋದನ್ನ ಒಬ್ಬರು ಸರಿಯಾದ ಉತ್ತರವನ್ನು ಕೊಡ್ತಾ ಇಲ್ಲ. ಆದರೆ ಅದ್ರ ಬಗ್ಗೆ, ಅಂದರೆ ಈ ಯೋಜನೆ ದೊಡ್ಡ ಯೋಜನೆ, ಅದಕ್ಕೆ BJPಯವರು ಸಾಥ್ ಕೊಡೋ ಮೂಲಕ ಈ ಯೋಜನೆಯಿಂದ ದೊಡ್ಡ ಮೊತ್ತವನ್ನು, ಅಂದರೆ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ, ಅದರಲ್ಲಿ ಹಣವನ್ನು ಹೊಡೆದಿದ್ದಾರೆ ಅನ್ನೋ ರೀತಿಯಲ್ಲಿ ಮಾಜಿ ಹಾಲಪ್ಪ ಇತರೆ BJPಯ ಮುಖಂಡರುಗಳು ಸಾಗರದಲ್ಲಿ ಭಾರಿ ದೊಡ್ಡ ಇದರಲ್ಲಿ ಅದು ಕೂಗಾಟ ಮಾಡಿದ್ದಾರೆ. ಅಂದರೆ ಯಾವುದಾದ್ರು ಯೋಜನೆ ತರುವಂಥದ್ದು BJPಯರದು ಹಣ ಹೊಡೆಯೋ ಕಾರ್ಯಕ್ರಮನೇ ಇರಬೇಕಂತ ನನಗನ್ನಿಸುತ್ತೆ. ಅಂದರೆ ಹಿಂದೆ ತಂದಿರುವಂಥ ಅವರ ಅವಧಿಯಲ್ಲಿ ಯಡಿಯೂರಪ್ಪನವರು ಇವತ್ತು ಸಾವಿರಾರು ಕೋಟಿಯನ್ನು ಏನು ಇವತ್ತು ಶಿಕಾರಿಪುರಕ್ಕೆ ಮತ್ತು ಇತ್ತು ಹಾಕಿದ್ದಾರೆ, ಇವೆಲ್ಲ ಏನಾದ್ರು ಅವರು ದುಡ್ಡು ಹೊಡೆಯೋಕೆ ತಂದಿರೋದಾ?